ಫ್ರೆಂಡ್ಸ್, ನಾನು ವಡಿ ಮಾಡಿರೋದೆಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ವಡಿ ಅಂತಲೇ ಹೇಳ್ಬೋದು. ಮಾಡಿದಾಗ ಹೋದ ವರ್ಷ ನಾನು ಹೋಳಿ ಹುಣ್ಣಿಮೆ ಟೈಮಲ್ಲಿ ಮಾಡಿದಾಗ ಎಷ್ಟಂದ್ರೆ ಒಂದು 90% ಕಮೆಂಟ್ ಅವ ಇದು ರೆಸಿಪಿನ ಶೇರ್ ಮಾಡ್ರಿ ಅಂತೇಳಿ. ನಾವು ಮುಂಜಾನೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಾರು ಮಾಡ್ಕೋಬೋದ, ಇಲ್ಲ ಸಂಜೆ ಮುಂದೆ ಟೀ ಟೈಮ ಸ್ನ್ಯಾಕ್ಸ್ ಆದರೂ ಮಾಡ್ಕೋಬೋದ. ಈಗ ಇದ್ರೊಳಗೆ ಏನೇನು ಹಾಕೇನಂತೇಳಿ ನಾನು ಹೇಳ್ತೀನಿ ನೋಡ್ರಿ. ನಾವೆಲ್ಲ ಸಣ್ಣವರಿದ್ದಾಗ ಅವ್ವಾರು ಏನು ಮಾಡ್ತಿದ್ರು ಅಂತಂದ್ರೆ ಜೋಳನ ಕುಟ್ತಿದ್ರು. ಜೋಳ ಗೋಧಿ ಕುಟ್ಟಿ ಸ್ವಲ್ಪ ಅದ್ರೊಳಗೆ ಕಡಲೆ ಬೇಳೆನ ಹಾಕಿ ಇದನ್ನ ಗಿರಣಿಗೆ ಹಾಕ್ಸ್ಕೊಂಬರ್ತಿದ್ರು, ಬೇಕಾದಾಗ ಮಾಡ್ಕೊಂಡು ತಿನ್ಬೋದು ಅಂತೇಳಿ. ಬಟ್ ನಮಗೆ ಅಷ್ಟೆಲ್ಲ ಎಲ್ಲಿ ಶಕ್ತಿ ಇಲ್ಲ ಅಂತಲೇ ಹೇಳ್ಬೋದ. ನಾವೇನು ಮಾಡ್ತೇವೆ ಅಂತಂದ್ರೆ ಈಗ ನಾವು ಮಾಡೋ ವಿಧಾನ ಅಂದ್ರೆ ಹಿಂಗೂ ಮಾಡ್ತಾರೆ ಹಂಗೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಕುಟ್ಟಿ ಅದ್ರ ಮ್ಯಾಗಿನ ಸ್ವಲ್ಪ ತಗಡೆನ ತೆಗೆದು ಗಿರ್ಣಿಗೆ ಹಾಕ್ಸ್ಕೊಂಬರ್ತಾರಲ್ಲ, ಅದು ಇನ್ನೂ ತಿನ್ನಕ್ಕೆ ಭಾಳ ಮೆತ್ತಗ, ಏನೋ ಒಂಥರ ಕುಟ್ಟಿರ್ತಾರಲ್ಲ, ರುಚಿ ಜಾಸ್ತಿ ಬರ್ತಾವ. ಈಗ ಏನು ಹಾಕೇನಂತಂದ್ರೆ ಒಂದು ಕಪ್ಪ ಗೋಧಿ ಹಿಟ್ಟು ತಗೊಂಡ್ರೆ ಅದ್ರೊಳಗೆ ಏನಂತಂದ್ರೆ ಒಂದು ಅರ್ಧ ಕಪ್ಪ ಕಡಲೆ ಹಿಟ್ಟು ತಗೋಬೇಕು. ಇಷ್ಟ ಎಣ್ಣೆ ಜಾಸ್ತಿ ಹೀರ್ಕೋತೈತಿ. ಜೋಳದ ಹಿಟ್ಟು ನಾವು ಜಾಸ್ತಿ ಹಾಕಿದ್ವಿ ಅಂದ್ರೆ ಎಣ್ಣೆ ಕಡಿಮೆ ಹೀರ್ಕೋತೈತಿ. ಗೋಧಿ ಹಿಟ್ಟು ಜಾಸ್ತಿ ಹಾಕಿದ್ವಿ ಅಂದ್ರೆ ಏನಂತಂದ್ರೆ ಎಣ್ಣೆ ಜಾಸ್ತಿ ಹೀರ್ಕೋತೈತಿ. ಹಾಗಾಗಿ ನಾನು ಜೋಳದ ಹಿಟ್ಟನ್ನ ಜಾಸ್ತಿ ತೊಗೊಂಡಿರ್ತೇನೆ, ಗೋಧಿ ಹಿಟ್ಟನ್ನ ಕಡಿಮೆ ತೊಗೊಂಡಿರ್ತೇನೆ. ಮತ್ತು ಅದ್ರೊಳಗೆ ಕಡಲೆ ಹಿಟ್ಟು ನೀವು ಇಲ್ಲ ಸೇಮ್ ತೊಗೋಬೋದು, ಏನೂ ವ್ಯತ್ಯಾಸ ಆಗಂಗಿಲ್ಲ. 2 ಕಪ್ಪ ಜೋಳದ ಹಿಟ್ಟು, 2 ಕಪ್ಪ ಗೋಧಿ ಹಿಟ್ಟು, 1 ಕಪ್ ನೀವು ಇದು ಕಡಲೆ ಹಿಟ್ಟು ತಗೋ, ಕಡಲೆ ಬೇಳೆ ಹಿಟ್ಟು. ಕಡಲೆ ಹಿಟ್ಟು ಅಂದ್ರೆ ಕಡಲೆ ಬೇಳೆ ಹಿಟ್ಟು. ಬೇಕಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೋಬೋದು, ಬಟ್ ನಾನು ಅಕ್ಕಿ ಹಿಟ್ಟು ಯಾವತ್ತೂ ಹಾಕಿಲ್ಲ. ನಾನು ಇಷ್ಟ ಮೂರ ಹಾಕ್ತೇನೆ, ಗೋಧಿ, ಜೋಳ ಮತ್ತು ಕಡಲೆ ಹಿಟ್ಟು ಇಷ್ಟ ಹಾಕಿರ್ತೇನೆ ನಾನು. ನಾವು ಏನು ಮಾಡ್ತೇವೆ ಅಂದ್ರೆ ಇದನ್ನು ನಾದಿ ಓವರ್ ನೈಟ್ ಬಿಡ್ತೇವೆ ಪೂರ್ತಿ. ಭಾಳ ಸಿಂಪಲ್ಲ ವಿಡಿಯೋ ಇದು ನೋಡ್ಬೇಕು, ನೆಕ್ಸ್ಟ್ ಲಾಗಲ್ಲಿ ಬರ್ತೈತೆ ಮಾಡೋದು ಅಥವಾ ಇದು ಲಾಗಲ್ಲಿ ಬರ್ತೈತೆ ಅಂತ ಗೊತ್ತಿಲ್ಲ. ಸ್ವಲ್ಪ ಉಪ್ಪು ಹಾಕೋತೇನೆ ನಾನು ಅಷ್ಟೆ, ಮತ್ತೇನೂ ಇಲ್ಲ. ಒಂಚೂರು ಎಣ್ಣೆ ಹಾಕ್ತೇನೆ ಅಷ್ಟೆ. ಈಗ ಹಿಟ್ಟು ಸಾನ್ಸ್ಕೊಂಡಿಲ್ಲ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ನಾದ್ಕೊಳ್ಳೋದು. ಜೀರಿಗೆ, ಉಪ್ಪು ಮತ್ತು ಬೇಕಿದ್ರೆ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟೂ ನೀವೇನು ಮಾಡ್ಬೇಕಂತಂದ್ರೆ ಮೆಣಸಿನ್ಕಾಯಿ ಖಾರ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡು ಮುಂಜಾನೆಗ ಇದನ್ನು ಕುಡಿಸೋದು. ಸದ್ಯಕ್ಕೀಗ ನಾನು ಇದನ್ನಷ್ಟನ್ನು ನಾದ್ಕೊಳಕತ್ತೇನೆ. ಏನೂ ಇಲ್ಲ, ಹಿಟ್ಟಷ್ಟೇ ಮತ್ತು ಸ್ವಲ್ಪ ಎಣ್ಣೆ ಹಾಕೊಂಡೇನಿ, ರುಚಿಗೆ ತಕ್ಕಷ್ಟ ಉಪ್ಪು. ಉಪ್ಪು ಬೇಕಿದ್ರೆ ಈಗ ಹಾಕೋಬೋದ, ಇಲ್ಲಾಂದ್ರೆ ಮಾರ್ನಿಂಗ್ ಹಾಕಿದ್ರೂ ನಡೀತೈತಿ.
ನಮ್ಮ ತವ್ರ ಮನೆ ಕಡೆ ಜಾಸ್ತಿ ಮಾಡ್ತಾರೆ ನೋಡಿ, ಈ ಕಡೆ ಸ್ವಲ್ಪ ಕಡಿಮೆ ಅಂತ ಅನಿಸ್ತೈತಿ, ನಂಗೆ ಅಷ್ಟೊಂದು ಗೊತ್ತಿಲ್ಲ. ಗೊತ್ತಿಲ್ಲ ಅಂತಂದ್ರೆ ಯಾಕಂದ್ರೆ ನಾವು ಊರಾಗಿಲ್ಲ, ಅಕ್ಕಪಕ್ಕ ಮನೆಯವ್ರಿಗೆ ಹೋಗಿ ಮಾಡಿ ನೋಡಿರೋದಿಲ್ಲ, ಹಂಗಾಗಿ ನನಗೇನೋ ಗೊತ್ತಿಲ್ಲ ಅಂತ ಹೇಳ್ತೇನೆ. ನಾವು ಯಾವಾಗಲೂ ಇಲ್ಲೇ ಹೊಲದಾಗನೇ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೋಬೇಕು. ಕುಟ್ಟಿ ಮಾಡಿದ ವಡಿನ ಮಸ್ತ್ ನೋಡ್ರಿ. ಈಗೆಲ್ಲ ಯಾರು ಕುಟ್ತಾರ್ರಿ? ಒಳಕಲ್ಲು ಇರ್ತಾರಲ್ಲ, ಒಳಕಲ್ಲೊಳಗೆ ಒಣಕಿ ತಗೊಂಡು ಜೋಳ ಸಪ್ರೇಟ್ ಕುಟ್ಕೋಬೇಕಾ, ಗೋಧಿ ಸಪ್ರೇಟ್ ಕುಟ್ಕೋಬೇಕ. ನಾವು ಎಲ್ಲಿ ಮಾಡ್ತೇವೆ ಹೇಳ್ರಿ. ಇಷ್ಟ ನೋಡ್ರಿ ಇದ್ರದ. ಫ್ರಿಜ್ನಾಗ ಏನಿಲ್ಲ, ಕಡ್ಯಾಕನ ಇಟ್ಟಿರ್ತೇವೆ, ಫ್ರಿಜ್ನಾಗ ಇಡ್ಬೇಕಂತ ಏನಿಲ್ಲ ಇದನ್ನ. ಮ್ಯಾಗ ಮುಚ್ಚಿ ಈಗ ಇದ ಹಿಟ್ಟು ರೆಡಿ ಆತ. ನಾನು ಇನ್ನು ಮುಂಜಾನೆ ಮಾಡ್ತೇನಿಲ್ಲ, ಅವಾಗ ಶೇರ್ ಮಾಡ್ಕೋತೇನೆ. ವಿಡಿಯೋ ಇಷ್ಟ ಆದ್ರೆ ಮತ್ತು ರೆಸಿಪಿ ಇಷ್ಟ ಆದ್ರೆ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಹಾಕ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೂ ಶೇರ್ ಮಾಡಿರಿ, ಅವ್ರಿಗೆ ಇಷ್ಟ ಆದ್ರೆ ಅವ್ರು ಮಾಡ್ಕೊಂಡು ತಿಂತಾರೆ. ಹೊಟ್ಟಿ ಇದು ಹೊಟ್ಟಿ ನಂದು ಇದು. ನನ್ನ ಗಂಡಗೆ ನಾವು ಊಟ ಮಾಡಂಗೆ ಹಿಟ್ಟು ಹಚ್ಕೊಂಡ ಹಿಟ್ಟು ನಾದಿನಿ ಹಂಗೆ ಹಿಟ್ಟು ಹತ್ತೈತಲ್ಲಿ ಊಟ ಮಾಡಂಗಿಲ್ಲ ಅಂದ್ರೆ ಹೊಡಿ ಒತ್ತಂತಾರ ಅವ್ರು. ನಮ್ಮ ಕಡೆ ಭಾಷೆ ಅದು, ಹೊಡಿ ಒತ್ತಂದ್ರೆ ಬಿಡ ನಮಗೆ ಐತಿ ಅಂತೇಳಿ. ಹೊಟ್ಟೆ ಹಸ್ತಿಲ್ರಿ ನಂದು, ಹೊಟ್ಟೆ ಹಸ್ತಿಲ್ಲಾರ್ದ ಹೆಂಗೆ ಊಟ ಮಾಡಕತ್ತೈತಿ ಹೇಳ್ರಿ. ಮತ್ತು ಡಯೇಟ್ ಅಂತೇನಿ, ಹಂಗ ತಿಂದ ತಿಂದ ಆಯಿಲ್ ಫುಡ್ ತಿಂತೇನಿ, ಸ್ವೀಟ್ ತಿಂತೇನಿ, ಎಲ್ಲ ತಿಂತೇನಿ. ಊಟ ಹಾಕ್ಬೇಕಲ್ಲ. ಏನೋ ಕೊಡ್ಲೆ, ಪೂರ್ತಿ ಕಡೆ ರೊಟ್ಟಿ ಕೊಡ್ಲೆ. ಅಯ್ಯಪ್ಪ ದೇವರೇ ಪರಮೇಶ್ವರ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆ ಹಿಟ್ಟು ನಾದೋದು ಏನು ತೋರಿಸಿದ್ನಲ್ಲ, ಈಗ ವಡೆ ಹೆಂಗೆ ಮಾಡ್ತೇನೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಟೈಮಿಗೆ 6:30 ಆಗೈತಿ, ಜಸ್ಟ್ ಈಗಷ್ಟನ್ನ ಜಳಕ ಆತ. ಅದಕ್ಕೆ ನಿನ್ನೆ ಖಾರಾತಿ ಹಾಕಿಲ್ಲಲ್ಲ, ಈಗ ನಾನು ಖಾರಾತಿ ಹಾಕೋತೀನಿ. ನಾನಿಲ್ಲೇ ಪೇಸ್ಟ್ ಮಾಡ್ಕೊಳಕ್ಕೆ ಕರಿಬೇವು ಹಾಕೊಳಕತ್ತೀನಿ, ಮತ್ತು ಆಮ್ಯಾಗ ಹಿಕ್ಕಟ್ಟನ್ನು ಹಾಕೋತೀನಿ. ಕರಿಬೇವು ಸ್ವಲ್ಪ ಜಾಸ್ತಿ ಆದ್ರನ್ನ ರುಚಿ ಅದ. ಮೆಣಸಿನ್ಕಾಯಿ ಮನೆಯವು ಅದಾವ, ನಮ್ಮ ಮನೆಯವ್ರು ಮತ್ತೆ ಮೆಣಸಿನ್ಕಾಯಿ ತೊಗೊಂಡ್ಬಂದ್ಬಿಟ್ಟಾರ. ಈಗ ಖಾರ ಎಷ್ಟು ಬೇಕಲ್ಲ ಅಷ್ಟ ಮೆಣಸಿನ್ಕಾಯಿ ಹಾಕೊಳ್ಳೋದು. ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿ.
ಕೊತ್ತಂಬರಿ ಇದನ್ನ ತೊಳೆದಿಟ್ಟಿದ್ನಿ ಆರ್ಲಿ ಅಂತ ಹೇಳಿ. ನಾನು ಇದ್ರೊಳಗೂ ಹಾಕೋತೀನಿ, ಈ ಕಟ್ಟ ಹಿಟ್ಟಿನೊಳಗೆ ಹಂಗೆ ಕಟ್ ಮಾಡಿನೂ ಹಾಕೋತೀನಿ. ನಾನಿಲ್ಲೇ ಶುಂಠಿ ಬೆಳ್ಳುಳ್ಳಿ ಹಾಕಾಕತ್ತಿಲ್ಲ, ಯಾಕಂತಂದ್ರೆ ಪೇಸ್ಟ್ ಐತಿ, ಪೇಸ್ಟ್ ಹಾಕಿದ್ರೆ ಆತಂತ ಹೇಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ. ಈಗ ಇದನ್ನು ಪೇಸ್ಟ್ ಮಾಡ್ತೇನೆ. ಹೊರಗೆ ಮಾಡ್ಬೇಕಂತ ಅನ್ಕೊಳಕತ್ತೀನಿ, ನೋಡೋಣ ಅಂತ ಏನಾಕೈತೆ. ಹಿಟ್ಟು ಏನೈತಲ್ಲ, ಇಲ್ಲಿ ಹಿಟ್ಟ ಕಲಸಿಟ್ಕೊಂಡಿನಿ. ಉಪ್ಪು ನಾನು ನಿನ್ನೆ ಹಾಕೇನಿ. ಈಗ ಇದನ್ನ ಇಷ್ಟನ್ನು ಹಾಕೋತೀನಿ. ಇದಕ್ಕೆ ಅಷ್ಟು ಹಾಕೊಂಡ ಕಲಸ್ಕೋತೀನಿ ನಾನು. ಆಮೇಲೆ ಸಿಗ್ತೇನೆ ಮತ್ತೆ. ವಿಡಿಯೋ ಭಾಳ ಲೆಂತ್ ಆಗೈತಿ. ನಮ್ಮ ಸೂರ್ಯದೇವ ಎಷ್ಟು ಚಂದ ಕಾಣ್ಸಕತ್ತ ನೋಡ್ರಿ. ಯಾವಾಗಲೂ ಭಾಳ ಚಂದನ ಕಾಣಿಸೋದು ನೋಡ್ರಿ. ಮಧ್ಯಾಹ್ನದಾಗ ಗಟ್ಟ ಭಾಳ ಸಿಟ್ಟು ಮಾಡ್ಕೊಂಡಿರ್ತಾನ, ಸಂಜೆ ಮುಂದೆ ಮತ್ತೆ ಫುಲ್ ಕೂಲ್ ಆಗಿಬಿಟ್ಟಿರ್ತಾನ. ಹಾಗೂ ಮುಂಜಾನಿಂದ ಸಂಚನ ಬ್ಯಾಸರಾಗಿರ್ತೈತಲ್ಲ, ಅದಕ್ಕೋಸ್ಕರ. ಹೌದಿಲ್ಲ ಸೂರ್ಯದೇವ? ಅರ್ಜೆಂಟ್ ಐತಿ, ಒಳಗೆ ಮಾಡಬೇಕಿತ್ತು, ಬಟ್ ನನಗೆ ಇಲ್ಲೇ ಹೊರಗೆ ಮಾಡಿದ್ರಾತಂತೇಳಿ. ಉರಿ ಹತ್ತೋದೊಂದು ತಡ ರೀ. ಉರಿ ಹತ್ತಿ ಎಣ್ಣೆ ಕಾಯ್ತಂದ್ರೆ ಆ ಕಡೆ ಲಗುನ ಆಗ್ಬಿಡ್ತೈತಿ.
ಈ ಕರಿಯಾಕ ನಾನು ಎಣ್ಣೆ ಹಾಕಾಕತ್ತೇನಿ. ಇಲ್ಲಿ ಇದನ್ನು ಹೊರಗೆ ಇಟ್ಟಿರ್ತೇನಲ್ಲ, ಧೂಳೆಲ್ಲ ಕುಂತು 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 ಮೊನ್ನೆ ಸ್ವಚ್ಛಂಗೆ ತೊಳೆದೇನಿ ಇದನ್ನು. ಲಗುನ ಲಗುನ ಕಾಯಿ. ಇದು ಬಿರುಸೈತಿ, ಇದು ಮಸ್ತ್ ಐತಿ, ಇದು ಮೆತ್ತಗೈತಿ, ಬಿರುಸಿಲ್ಲ. ಛೆ, ಏನು ನೋಡ್ರಿ ಬರೀ ಹಿಂಗಾಕೈತಿ ಇದು ಎಣ್ಣೆಕಾಯಿ. ಒಂದು ಪ್ಲೇಟ್ ಬೇಕಂತ ತೆಗ್ಯಾಕ. ಇವು ನಾಷ್ಟ ಮಾಡೋ ಪ್ಲೇಟ, ಇಂಥದ್ದೊಂದು ಪ್ಲೇಟ ಮಿಸ್ ಆಗಿಬಿಟ್ಟೈತೆ ನೋಡ್ರಿ. ನನ್ನ ಮದ್ವೆಯಾಗ ಕೊಟ್ಟಿದ್ದೀವ. ಅಪ್ಪನ ಹೆಸರು ಇರ್ತಾವೆ ಇಲ್ಲಿ, ಅಪ್ಪನ ಹೆಸರು ಇರ್ತೈತಿ. ಅವಾಗ ನಮ್ಮ ಮದುವೆ ಆಗಿ 17 ವರ್ಷ ಆತಲ್ಲ, ಅವಾಗ ಎಲ್ಲನೂ ನಾಲ್ಕು ನಾಲ್ಕು ಕೊಡ್ತಿದ್ರು. ಅವಾಗ ನಾಲ್ಕು ನಾಲ್ಕು ಕೊಟ್ಟರು, ಏ ಮನ್ಗಂಡು ಚಲೋ ಅದಾರ ತವ್ರ ಮನೆಯವ್ರು ಅಂತಂತಿದ್ರು. ಕಾಟ ಟ್ರೆಸ್ರಿ ಹಿಂಗೆ ಎಲ್ಲನೂ ನಾಲ್ಕು ನಾಲ್ಕು ಪ್ರತಿ ಒಂದೂ. ಒಂದು ನಾಷ್ಟ ಮಾಡೋ ಪ್ಲೇಟ್, ಪೂರ್ತಿ ಸಣ್ಣ ಪ್ಲೇಟ್, ಚಹಾ ಕುಡಿ ಕಪ್, ಅದ್ರ ಕೆಳಗಿನ ಪ್ಲೇಟ್, ಹಿಂಗೆ ಚರಿಗೆ, ಗುಂಡೆ ನಾಲ್ಕು, ಬೋಗಾಣಿ ನಾಲ್ಕು, ಪ್ರತಿಯೊಂದು A to Z ಒಂದು ಮನ್ತನಕ ಏನೇನು ಬೇಕಲ್ಲ, ಹಿಟ್ಟು ಸಣ್ಣ ಸಾನಿಗೆ ಸಹಿತ ಕೊಟ್ಟಾರ ಅವಾಗ ನನ್ನ ಮದುವೆ ಆದ ಟೈಮಲ್ಲಿ. ಇಡ್ಲಿ ಮನೆ, ದೋಸೆ ಹಂಚು, ನಾನ್ ಸ್ಟಿಕ್ದು ದೋಸೆ ಹಂಚಿತ್ತಲ್ಲ ಅದೇ ನೋಡ್ರಿ. ಸಾಕು ಸಾಕು ಸಾಕು. ಬರ್ರಿ, ಮುಂಜಾನೆ ನಾಷ್ಟಕ್ಕಾದರೂ ಮಾಡ್ಕೊರಿ, ಮೊಸರು ಜೊತೆ ಮಸ್ತ್ ಕಾಂಬಿನೇಷನ್. ಇಲ್ಲ ಸಂಜೆ ಮುಂದೆ ಚಹಾ ಜೊತೆ ತಿನ್ನಕ್ಕಾದರೂ ಮಾಡ್ಕೊರಿ. ಈಗ ಹಿಟ್ಟ ಇದನ್ನು ಕಲಿಸ್ಕೊಂಡೇನಿ. ನಮ್ಗೆ ದೊಡ್ಡ ಬೇಕಂತಂದ್ರೆ ದೊಡ್ಡ ಮಾಡ್ಕೊಳ್ಳೋದು, ಸಣ್ಣ ಬೇಕಂದ್ರೆ ಏನು ಎಣ್ಣೆ ಕಾಯ್ಬೇಕು. ಹಾಕಿದ ಖುಷಿ ಪಟ್ಟನೆ ಎದ್ದು ಬರ್ಬೇಕದು. ಉಬ್ಬಿ ಬರ್ತಾವೆ ನೋಡ್ರಿ ಎಷ್ಟು ಮಸ್ತ್. ಸೋಡಾ ಪುಡಿ ಒಂದು ಚೂರು ಚಿಟಿಕೆ ಅಷ್ಟೇ ಸೋಡಾ ಪುಡಿ ಹಾಕೋದು, ಭಾಳ ಏನು ಬೇಡ. ಬರೀ ಮೂರದಾವು ಪ್ಲೇಟ್ ಅಂದ್ರೆ ಅಜ್ಗಡೆ ಮನೆಗೆ ಇವು ಅದು ಅದು ಎಡ ಇದ್ದು ಹಿಂಗೆ ಏನಾರು ಹಾಕಿ ಕೊಟ್ಟು ಕಳ್ಸಿರ್ತೇನಲ್ಲ, ಅಲ್ಲೇ ಉಳಿದು ಬಿಡ್ತಾವೆ. ಅವ್ರು ಕೊಡಂಗಿಲ್ಲ, ಅಂದ್ರೆ ಲಗುನ ಕೊಡಂಗಿಲ್ಲ. ಬಟ್ ಒಂದು ಸಿಗಲೇ ಇಲ್ಲ, ಎಲ್ಲಿ ಹೋತೋ ಏನೋ. ಅದ ಭಾಳ ಫೀಲ್ ಆಕೈತಿ ಆ ಪ್ಲೇಟ್ ನೋಡಿದ ಸರ್ತಿಗೊಮ್ಮೆ, ಅಯ್ಯೋ ಒಂದು ದಿವಸ ಆತಲ್ಲ ಆಗ್ತೀವಿ. ನಾ ರೊಕ್ಕ ಕೊಟ್ಟು ತೊಗೊಂಡಿದ್ರೆ ಅದೇನು ಅಷ್ಟು ಫೀಲ್ ಆಕಿತ್ತಿಲ್ಲ ನನಗೆ.
ಹಾಲು ಮತ್ತು ನೀರು ಮಾಡಿ ಕೈ ತಕ್ಕೊಂಡೇನಿ. ಕೆಲವೊಂದ್ಸಲ ಹಂಗೆ ಆಗ್ಬಿಡ್ಬೇಕು. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗಿರ್ಬೋದು ಅಂತ ಅಂದ್ಕೊಂಡೇನಿ. ಆಮೇಲೆ ಈ ಕಟ್ಟ ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಖಾರ ಹಾಕಿರ್ತೇವಲ್ಲ, ಇನ್ನು ಮಾಡ್ತೇವಲ್ಲ, ನೀರು ಹಚ್ಕೊಂಡು ಇದನ್ನ ಮಾಡ್ಬೇಕು. ಮಸಿ ಎತ್ ನೋಡ್ರಿ. ಚೂ ಏ ಪಪ್ಪಿ, ಸುಮ್ಮ ಮಕ್ಕೊಂದಿಲ್ಲ ನಿನ್ನ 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 ಎದಕ್ಕೆ ಇದು ಮಾಡಾಕತ್ತಾವ ನೋಡಟ್. ನಮ್ಮ ಬ್ಲಾಕಿ ನಮ್ಮ ಮನೆಯವ್ರ ಜೊತೆ ದಿನ ನೀರು ಹಚ್ಚಕ್ಕೆ ಹೋಗಿರ್ತೈತಿ. ನಮ್ಮ ಲಕ್ಷ್ಮಿ ಹಾಲು ಕುಡ್ದು ಜಿಗ್ದಾಡಕತ್ತಾವ. ಬಡ ಬಡ ಕಾಯ್ಬೇಕಿದೆ. ಇಷ್ಟು ನೋಡ್ರಿ, ನಮಗಿಲ್ಲಿ ಶೇಪ್ ಏನು ಮುಖ್ಯ ಆಗಂಗಿಲ್ಲ, ಚಲೋ ಅಂತಂಗೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು, ಅದು ಮೇನ್. ಇಷ್ಟು ನೋಡ್ರಿ, ನಾನು ಇಷ್ಟು ಮಾಡ್ಕೊಂಡು ಆದಿಂದ ಸಿಗ್ತೇನೆ ನಾನು ಮತ್ತೆ ಆಮ್ಯಾಗ. ಅದನ್ನೊಂದು ಡಬ್ಬಿಗೆ ಇದನ್ನು ಹಾಕ್ಬೇಕಿತ್ತು ಮೊಸರು. ನೀರು ಬಿಡ್ತಾವ ಬಿಶು, ಏನು ಮಾಡ್ತಾವ ನೋಡಿ. ಇಲ್ಲ ಹಾಕು, ಅಂದ್ರೆ ನೀವು ಐತಿಲ್ಲ. ನಮ್ಮ ದೇವಿ ಸಾಲಿಗೆ ಹೊಂಟ ನೋಡ್ರಿ. ನೀವು ಇಲ್ಲಿ ಮೂರ ಮಂದಿ ಇದಾರೆ ಹುಡುಗ್ಯಾರ?
4 7 ಜನ ಅದೀವಿ ನಾವು.
ಹ್ಞೂ, ಅವ್ರು ಬರಂಗಿಲ್ಲ ಉಳ್ಕೆದಾರ.
ಅಕ್ಷತಾ ಗಾಡಿ ಮ್ಯಾಗ ಹತ್ತೋಕಳಮ್ಮಿ, ಕೀರ್ತಿ ಆಕಿ ಬಸ್ಸಿಗೆ ಬರ್ತಾಳ ಮಮ್ಮಿ, ಇಲ್ಲಿ ಗಾಡಿ ಮ್ಯಾಗ ಆಕಿ ಮಧುನ ಅವರಪ್ಪ ಹೋಗಿರ್ತಾರ ತಮ್ಮಿ.
ಯಾರ್ಯಾರು?
ನೋಡಿ ಕರೆಕ್ಟಾಗಿ ಮಾಡ್ಕೋಬೇಕು. ಫಸ್ಟ್ ಯಾವ ಈಸಿ ಇರ್ತಾವಲ್ಲ, ಈಗ ಅಲ್ಲಿ ನಾಳೆ ಪೇಪರ್ ಬರ್ಯಾಕ ಹೋಗಿರ್ಲಿ, ಹೇಳ್ತಾರಿಲ್ಲ ಅವ್ರು.
ಹಾಂ, ಹೇಳ್ತಾರೆ. ಯಾವ ಬರ್ತಾವ ಅವ್ನು ಬರಿಬೇಕಂತ.
ಫಸ್ಟ್ ಯಾವ ಈಸಿ ಇರ್ತಾವಲ್ಲ ಅವ್ನು ಬರಿಬೇಕು. ಇಕ್ಕಟ್ಟು ಬರ್ದೇ ಇರೋದು ಆಮ್ಯಾಗ ಇಕ್ಕಟ್ಟು ನೋಡಿ ಯೋಚನೆ ಮಾಡಿ ಬರ್ದು ಬಂದ್ಬಿಡ್ಬೇಕು.
ಅಜ್ಜ ಹೊಂಟಾನ.
ಎದಕ್ಕೆ?
ಊರಿಗೆ ನೀರು ಹಾಕ್ಬೇಕಂತ.
ಹ್ಞೂ, ಎದಕ್ಕೆ? ಅವ್ನು ವಿಟಲ್ ಬಿಡಾಕ. ಸಾಕು ಹಂಗಾರೆ. ಫೋನ್ ಹಚ್ಚಲ್ಲ ಅವಂಗ ಬಿಟ್ಟು ಎಲ್ಲ ಬಿಟ್ಟು ಬಾ ಅಂತೇಳಿ.
ಇಲ್ಲಿ ಹೋಗ್ತೀನಿ. ಮೊಸರು ಹಾಕ್ಬೇಕಂತ.
ಸ್ವಲ್ಪ ಹಾಕ್ಕೊಡ್ತೀನಿ. ನನ್ನ ಒಡಿ ನಮ್ಮ ದೇವಿಗೆ ಮಾಡ್ಕೊಡಕತ್ತೇನೆ. ಆಗ್ತಾವಿಲ್ಲ?
ಅಕ್ಕಮ್ಮ.
ಅಲ್ಲಿ ಡಬ್ಬಿ ಅದಾವ ನೋಡು, ಟಿಫನ್ ಡಬ್ಬಿ, ಅವ್ನು ತಗೊಂಬಾ. ಮೊಸರು ಅದನ್ನ ಒಂದು ಚೀಲ ತಕೋ, ದೊಡ್ಡದು ತಗೋ ಡಬ್ಬಿ. ಅದ್ರ ಮ್ಯಾಗ ಡಬ್ಬಿಗೆ ಆಗುವಂಥದ್ದು ಒಂದು ಹಾಳಿ ತಗೋ, ಪ್ಲಾಸ್ಟಿಕ್ ಹಾಳಿ, ಅಂದ್ರೆ ಮೊಸರು ಸೋರುದಿಲ್ಲ. ಒಂದು ಐಸ್ ಕ್ಯೂಬ್ ಹಾಕೊಂಬಾವ ಮೊಸರ್ನ್ಯಾಗ, ಅಂದ್ರೆ ತಂಪಿರ್ತೈತಿ. ಎರಡು ಹಾಕೋ ಅದ್ರಾಗ ಡಬ್ಬ್ಯಾಗ. ಪ್ಲಾಸ್ಟಿಕ್ ಬೇಡ, ಬರ್ನಿ ತಗೋ. ಆ ತುಪ್ಪ ಹಾಕಿಡ್ತಿತ್ತಲ್ಲ ಅವ್ನು ತಗೋ. ಜಳಕ ಮಾಡಿ ದೇವ್ರ ಪೂಜೆ ಸಹಿತ ಮಾಡಿಲ್ಲ. ಇನ್ನು ಆಕಿಗೆ ಲೇಟ್ ಆಕೈತಿ ಹೋಗಾಕ ಅಂತೇಳಿ, ಆದ್ರೂ ಲೇಟ್ ಆದ ಪಾಪ. ನಾನು 8:30. ಹಾಂ ತಗೋ, ದೊಡ್ಡದೈತಿಲ್ಲ ಅದ. ಹಾಂ, ಅದು ಮೊಸರಿಂದ ತಗೊಂಬಾ, ಮೊಸರಿಂದ ಒಂದು ಚೀಲ ತಗೊಂಬಾ, ಇವ್ನ ಇಟ್ಕೊಂಡು ಹೋಗಾಕ. ನಮ್ಮ ಯಜಮಾನ್ರು ಬಂದರು. ಅವರು ಡ್ರಿಪ್ ಹೊಳ್ಸಕ್ಕೆ ಬಂದಾರ. 8 ಗಂಟೆಗೆ ನಂಗೆ ಹೊಳಸ್ ಅಂತಂದಾರ. ನಾನು ಇಲ್ಲಿ ಅಡುಗೆ ಮಾಡಕತ್ತೀನಿ. ಬೈತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಛ! ಗಿಳಿ ಬಂದಾವ್ರಿ ಅವು ಇಲಾಚಿಕಾಯಿ ತಿನ್ನಾಕ. ಏಯ್ ಹೋಗಾ ಕಡೆ, ಈ ಕಡೆ ಬರೋಗ, ಅಡುಗೆ ಮಾಡಾಕತ್ತೇನಿ ಇಲ್ಲಿ. ಡಸ್ಟ್ ಹತ್ತಿ ಬೀಳ್ತೈತೆ ಅಂತ. ಬರೋ ಮುಂದೆ ನೆನ್ಪು ಮಾಡಿ ತಗೊಂಬಾವ ಇವನು.
ಉಪ್ಪಿಟ್ಟು ತಿನ್ನೋ ಚಮಚ ತರೋ. ಅದೇ ಮೊಸರು ಐತೆ. ಟಿಶ್ಯೂ ಪೇಪರ್ ಹಾಕೋದಿತ್ತು. ಕಾರ್ ಒಂದು ಲೈಟ್ ಬಿತ್ತು. ಇಡಿ. ಗಾಂವ್ಪೇಟೆ. ಆರಕ್ಕನೇನು? ಇನ್ನೊಂದಿಟ್ಟು ಹಿಟ್ಟೈತಿ ನನಗೆ, ನಮ್ಮ ಮನೆಯವ್ರಿಗೆ. ಮೊಸರು ಐತಿ ಮನ್ಯಾಗ ಒಳಗೆ. ಇವತ್ತಿನ ಲಾಗ, ಇವತ್ತಿನ ರೆಸಿಪಿ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ನೀವು ಟ್ರೈ ಮಾಡಿರಿ. ಮಸ್ತ್ ಕಮ್ಮ. ಕಾಯಿ ಚಟ್ನಿ ಬೇಕಾದ್ರೆ ಮಾಡ್ಕೋಬೋದ, ಬಟ್ ಇದು ಆಯಿಲ್ ಇರ್ತೈತಲ್ಲ, ಹಾಗಾಗಿ ಮೊಸರು ಬೆಸ್ಟ್ ಕಾಂಬಿನೇಷನ್. ನಾವು ಕಾಯಿ ಚಟ್ನಿಗಿಂತ ಮೊಸರನ್ನ ಹಾಕೊಂಡು ತಿಂತೇವೆ. ಗಿಳಿ ನೋಡ್ರಿ, ಹಿಂಗೆ ತಿನ್ನಾಕ ಬಂದ ಪಾಪ ಒಂದು ಗಿಳಿ ಸತ್ಬಿಟ್ಟೈತಿ. ಬ್ಯಾಸಿಗೆ ಬಂದ್ರೆ ಎಲ್ಲ ಥರದ ಪಕ್ಷಿಗಳು ಬರ್ತಾವೆ. ಇದನ್ನಟ್ ಮಾಡ್ಕೊಂಡ ಹಾಲು ಕಸ್ಕೊಂಡ ಇವತ್ತು ಗೊಂಜಾಳ ನುಚ್ಚು ಮಾಡ್ತೇನೆ. ಅನ್ನ ಮಾಡಂಗಿಲ್ಲ. ನಮ್ಮ ಪಪ್ಪಿಗೆ ನಮ್ಮ ಮನೆಯವ್ರಿಗೆ ಭಾಳ ಸೊಕ್ಕ ಸೊಕ್ಕ ಬಂದ್ಬಿಟ್ಟೈತಿ ನೋಡ್ರಿ. ನಮ್ಮ ಉತ್ತರ ಕನ್ನಡದ ಮನುಷ್ಯರು ಹಂಗೆ, ನಾಯಿಗಳ್ನ ಸಾಕಿದ ಪ್ರಾಣಿಗಳ್ನು ಹಂಗೆ, ಬರೀ ರೊಟ್ಟಿನೇ ಬೇಡ್ತಾವೆ, ರೊಟ್ಟಿನ ಬಡದು ಹಾಕ್ಬೇಕು ಅವಕ್ಕೆ. ನನಗಂದ್ರೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ನನ್ನ ಗಂಡನ ಹೆಂಗೋ ಸಮಾಧಾನ ಮಾಡ್ಬೋದು, ನಮ್ಮ ಪಪ್ಪಿನ ಸಮಾಧಾನ ಮಾಡಕ್ಕೆ ಆಗಂಗಿಲ್ಲ ನನ್ನಿಂದ. ಇಲ್ಲೇ ಮಕ್ಕೊಂಡೈತಿ ನೋಡಿ ಮಗನ್. ಇಲ್ಲ ಕುಂದ್ರು, ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರಬೇಕ್ರಿ ಈಗ. ನೀನು ಬಾ, ಇಲ್ಲ ಕುಂದ್ರಬೇಕು. ಶಾಣಕ್ ಹೋದಿಲ್ಲ ನೀನು. ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋದ್ರೆ ಕಾಣಿಸಂಗಿಲ್ಲ ನೋಡ್ದ. ಇಲ್ಲೇ ಬಾ. ಅಮ್ಮು ಬಂದು ಕೊಡ್. ತಿನ್ನಿಸ್ತಾನೆ.
ಬಾ ತಿನ್ ಬಾ. ಅಲ್ಲಿ ಕಾಣ್ಸಂಗಿಲ್ಲ, ಈ ಕಡೆ ಬಾ. ಬೀಳ್ತೈತ್ಯೋ, ಸರಿ ಬೀಳ್ತೈತೆ ಅದು.